Agra ದಲ್ಲಿರೋ ಐತಿಹಾಸಿಕ ಸ್ಮಾರಕ ತಾಜ್ ಮಹಲ್ಗೆ ಬ್ರಿಟನ್ನ ಮಾಜಿ ಪ್ರಧಾನಿ Rishi Sunak ಅವರು ಕುಟುಂಬ ಸಮೇತವಾಗಿ ಭೇಟಿ ಕೊಟ್ಟಿದ್ದಾರೆ. Agra ದಲ್ಲಿರೋ ಐತಿಹಾಸಿಕ ಸ್ಮಾರಕ ತಾಜ್ ಮಹಲ್ಗೆ ಪ್ರಧಾನಿ ರಿಷಿ ಅವರು ತನ್ನ ಪತ್ನಿ, ಮಕ್ಕಳು ಹಾಗೆ ಅತ್ತೆ Sudha Murthy ಯ ಜೊತೆಗೆ ಕಾಣಿಸಿಕೊಂಡ್ರು. Tajmahal ಭೇಟಿ ಬಗ್ಗೆ ರಿಷಿ ತುಂಬಾನೇ ಖುಷಿ ವ್ಯಕ್ತಪಡಿಸಿದ್ದಾರೆ. ಪ್ರೇಕ್ಷಣೀಯ ಸ್ಥಳದ ಬಗ್ಗೆ ಅಭಿಪ್ರಾಯ ತಿಳಿಸುವ ಪುಸ್ತಕದಲ್ಲಿ Rishi Sunak ಹಾಗೆ ಪತ್ನಿ ಅಕ್ಷತಾ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ ಅಂತ ತಾಜ್ ಮಹಲ್ನಲ್ಲಿರೋ ಭಾರತೀಯ ಪುರಾತತ್ವ ಸಮೀಕ್ಷೆಯ ಹಿರಿಯ ಸಂರಕ್ಷಣಾ ಸಹಾಯಕರೊಬ್ಬರು ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಈ ಭೇಟಿ ಸಂದರ್ಭದಲ್ಲಿ Rishi Sunak ಹಾಗೆ ಅವರ ಕುಟುಂಬಕ್ಕೆ ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗಿತ್ತು ಅಂತ ಹೇಳ್ಕೊಂಡಿದ್ದಾರೆ. Rishi Sunak ಅವರ ಪತ್ನಿ Akshatha Murthy, ಅತ್ತೆ Sudha Murthy, ಅವರ ಮಕ್ಕಳಾದ ಕೃಷ್ಣ ಹಾಗೂ ಅನುಷ್ಕಾ Tajmahal ನೋಡಿ ಬಹಳ ಖುಷಿ ಪಟ್ಟಿದ್ದಾರೆ. ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾಯಿಸ್ತಿದ್ದ ಹಾಗೆ ಸುನಕ್ ಹಾಗೆ ಅವರ ಕುಟುಂಬ ಜನಸಮೂಹದತ್ತ ಪ್ರೀತಿಯಿಂದ ಕೈ ಬೀಸಿದ್ರು. ಭಾರತಕ್ಕೆ ಭೇಟಿ ಕೊಟ್ಟಿರೋ Rishi Sunak ತಮ್ಮ ಟೈಮ್ ಅನ್ನ ತುಂಬಾ ಚೆನ್ನಾಗಿ ಕಳೀತಾ ಇದ್ದಾರೆ. ಇದಕ್ಕೂ ಮೊದಲು ಜೈಪುರ ಸಾಹಿತ್ಯ ಉತ್ಸವದಲ್ಲಿ ಭಾಗಿಯಾಗಿದ್ರು. ಹಾಗೆ ಐಕಾನಿಕ್ ವಾಂಖೆಡೆಯಲ್ಲಿ ಭಾರತ ವರ್ಸಸ್ ಇಂಗ್ಲೆಂಡ್ T20 ಪಂದ್ಯವನ್ನು ಕೂಡ ನೋಡಿದ್ರು. ಈಗ Tajmahal ಭೇಟಿ ಕೊಟ್ಟು ಖುಷಿ ಪಟ್ಟಿದ್ದಾರೆ.